ನಮ್ಮ ಧೀಮಂತ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಇವತ್ತು 82ನೇ ಜನ್ಮದಿನಾಚರಣೆ. ಒಬ್ಬ ಧೀಮಂತ ನಾಯಕರು, ದೀರ್ಘಾಯುಷಿ, ತುಂಬ ಹೆಸರುವಾಸಿ ಕೂಡ. ನಮ್ಮ ಕಾಂಗ್ರೆಸ್ ಪಕ್ಷದ ಎಐಸಿಸಿ ಅಧ್ಯಕ್ಷರು ಕೂಡ ಹಾಗೂ ವಿರೋಧ ಪಕ್ಷದ ನಾಯಕರು. ಅವರಿಗೆ ಸಮಸ್ತ ನಾಡಿನ ಜನತೆ ಪರವಾಗಿ ಶುಭ ಕೋರಲಿಕ್ಕೆ ಇಚ್ಛೆಪಡ್ತಾ, ಅವರಿಗೆ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ, ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಅವರ ಸಹಾಯ ದೊರಕಲಿ ಅಂತ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬಗ್ಗೆ ಎರಡು ಮಾತಿಲ್ಲ. ಅಷ್ಟರ ಮಟ್ಟಿಗೆ ಅವರು ಒಳ್ಳೆಯ ಆಡಳಿತಗಾರ, ಅದ್ರ ಜೊತೆಗೆ ಒಳ್ಳೆ ವಾಗ್ಮಿ ಕೂಡ, ನುರಿತ ರಾಜಕಾರಣಿ, ಒಬ್ಬ ಧೀಮಂತ ನಾಯಕ. ಅವರು ಪ್ರತಿಯೊಂದು ನಡೆ ನುಡಿ ಮತ್ತೊಂದು ಮಗದೊಂದಾಗಲಿ ಭಾಳ ಚೆನ್ನಾಗಿರುತ್ತೆ. ತುಂಬ ಹೆಸರುವಾಸಿ, ಒಳ್ಳೆಯ ರಾಜಕಾರಣಿ, ಹೆಸರು ಮಾಡಿದಂಥ ರಾಜಕಾರಣಿ, ಒಬ್ಬ ಅತ್ಯಂತ ಹಿರಿಯ ಹಾಗೂ ಮುತ್ಸದ್ದಿ ರಾಜಕಾರಣಿ, ಹೆಸರುವಾಸಿ ರಾಜಕಾರಣಿ. ಅವರು ಆಡಳಿತದಲ್ಲಿದ್ದಾಗ, ಏನವರು ಪವರಲ್ಲಿದ್ದಾಗ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಹೆಸರುವಾಸಿ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಕೂಡ ಅವ್ರ ಕಡೆಯಿಂದ ಸಾಕಷ್ಟು ಸಹಾಯ ದೊರೆತಿದೆ, ಕೆಲಸಗಳು ಮಾಡಿದ್ದಾರೆ. ಹಾಗಾಗಿ ಅವರು ಭಾಳ ಜನಪ್ರಿಯ ನಾಯಕರು ಕೂಡ. ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ಪಕ್ಷಕ್ಕೆ ಒಳ್ಳೆ ದಿನಗಳು ಬರ್ತದೆ, ಒಳ್ಳೆ ಭವಿಷ್ಯ ಇದೆ. ಆ ಒಂದು ದಿಶೆಯಲ್ಲಿ ನಮ್ಮ ಖರ್ಗೆಯವರು ಕೂಡ ನಡ್ಕೊಂಡ್ಲಿ, ಖರ್ಗೆಯವ್ರಿಗೂ ಕೂಡ ಒಂದು ಒಳ್ಳೆ ಅವಕಾಶ ಸಿಕ್ಕಲಿ ಅಂತ ಹೇಳಲಿಕ್ಕೆ ನಾನು ಅದನ್ನು ಬಯಸ್ತೀನಿ.
ಖರ್ಗೆ ಅವರೇ, ಈ ಸಂದರ್ಭದಲ್ಲಿ ಖರ್ಗೆ ಅವರಿಗೆ ಸಮಸ್ತ ನಾಡಿನ ಜನತೆಯ ಪರವಾಗಿ ಶುಭ ಕೋರಲಿಕ್ಕೆ ಇಚ್ಛೆಪಡ್ತೀನಿ. ಇಂಥ ಒಂದು ಧೀಮಂತ ನಾಯಕನಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ದೊರಲಿ, ಆ ಭಗವಂತ ಅವರಿಗೆ ದೀರ್ಘಾಯುಷಿಯಾಗಲಿ, ಸಮಸ್ತ ನಾಡಿನ ಜನತೆಗೆ ಅವರ ಒಂದು ಸಹಾಯ ದೊರಲಿ, ಅವರ ಒಂದು ಧೀಮಂತ ನಾಯಕತ್ವ ದೊರಲಿ ಅಂತ ನಾನು ಅವರ ಆಶೆ.